ಮಾಡಿ ಸ್ವಲ್ಪ ಎಲ್ಲಿಗೆ ಹೋಗೋದು? ಯಾವ ಇಲಾಖೆ ಗಾಡಿ? ಲಾಲ್ ಸಿಸ್ಸು ಯಾವ ಇಲಾಖೆ ID card ಇವತ್ತು ಸಂಡೇ. ನಮಸ್ಕಾರ ವೀಕ್ಷಕರೇ, KHADGADA HAADI NEWS ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಸಂಡೇ ದಿನ ಇವತ್ತು ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ತಕ್ಕಂಥದ್ದಕ್ಕೆ KA 28 C 9829 ಈ ವಾಹನ ಏನಪ್ಪ ಅಂತಂದ್ರೆ ಪೇಷಂಟ್ ಹೊಡೆಯಕ್ಕಿಟ್ರೆ ಸರ್ಕಾರಿ ಆಸ್ಪತ್ರೆ ಇರೋದು ಯಾಕೆ, ಅಂಬುಲೆನ್ಸ್ ಇರೋದು ಯಾಕೆ, ಈ ಸರ್ಕಾರಿ ವಾಹನ ದುರ್ಬಳಕೆ ಮಾಡಾಕ್ತಾರೆ. ಸಂಪೂರ್ಣ ಈ ಅಧಿಕಾರಿ ಮೇಲೆ ಈಗ ನಾಳೆ ಇದ್ರದ್ದು GPS ಕೂಡ ಫೋಟೋ ನಮ್ಮ ಫೋಟೋಸ್ ಮಾತಾಡ್ತಾ ಒಂದು ಜೆರಾಕ್ಸ್ ಪ್ರತಿಯನ್ನು DC ಅವ್ರಿಗೆ ಮನವಿ ಸಲ್ಲಿಸ್ತೀವಿ. ಅದಕ್ಕೆ ಕಾನೂನು ಕ್ರಮ ಕೈಗೊಂಡು ಏನಪ್ಪ ಅಂತಂದ್ರೆ ನಾವು ಕೇಳಿದ್ರೆ ಏನಂತಾರೆ, ಬಾಬು ರಾಠೋಡ್ ಅಂತ ಯಾವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವ್ರು ಏನಪ್ಪ ಅಂತಂದ್ರೆ ನಮ್ಮ ಗಾಡಿ ಬಿಡ್ರಿ, ಯಾಕೆ ಅವ್ರ ಮಹಾತ್ಮ ಗಾಂಧಿ ಏನು ಬಿಡಕ್ಕೆ ಇದು ಸರ್ಕಾರಿ ವಾಹನ ಕೊಟ್ಟಿದ್ದ್ಯಾಕ? ಸಂಡೇ ದಿನ ನಾವು ನಮ್ಮ ಹತ್ರ GPS location ಅದ. ಏನಪ್ಪ ಅಂತಂದ್ರೆ ಸಂಡೇ ದಿನ ಸರ್ಕಾರಿ ವಾಹನ ಸಂಪೂರ್ಣ ದುರ್ಬಳಕೆ ಮಾಡತ್ತಾರ. ಇದಕ್ಕೆ ಕಾನೂನು ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ DC ಅವ್ರಿಗೆ ಕೂಡ ಮನವಿ ಮಾಡತ್ತೀನಿ. ಇವತ್ತು ಏನಪ್ಪ ಅಂತ ನಾವು ಇವ್ರಿಗೆ DC ಅವ್ರು ಕೂಡ ಒಂದು GPS location ಕೂಡ ಕೊಡ್ತೀನಿ. ಇವತ್ತು ಇನ್ನೊಂದು ಸಲ ಸರ್ ವೆಹಿಕಲ್ ನಂಬರ್ ಹೇಳ್ತೀನಿ ನೋಡಿ, KA 28 C 9829. ಇದು ಸರ್ಕಾರಿ ವಾಹನ ಸರ್ಕಾರಿ ಆಸ್ಪತ್ರೆಗಾಗಿ ತೊಗೊಂಡೋಗಿದ್ರತ್ತ. ಇವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಏನಪ್ಪ ಅಂತಂದ್ರೆ ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಏನಪ್ಪ ಅಂತಂದ್ರೆ ಲೇಡೀಸ್ ಕರ್ಕೊಂಡು ಇವತ್ತು ಪೇಷಂಟ್ ಹೊಡೆಯಕ್ಕೆ ಸರ್ಕಾರಿ ಅಂಬುಲೆನ್ಸ್ ಇರುವುದು ಯಾಕೆ, ಇವರೆಲ್ಲ ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ಕೋತ ನೋಡಿ ಸ್ವಲ್ಪ ಎಲ್ಲಿಗೆ ಹೋಗೋದು? ಯಾವ ಇಲಾಖೆ ಗಾಡಿ? ಲಾಲ್ ಸಿಸ್ಸು ಯಾವ ಇಲಾಖೆ ID card ಇವತ್ತು ಸಂಡೇ ಅದ, ನಿಮ್ಮ ಗೌರ್ಮೆಂಟ್ ವೆಹಿಕಲ್ ದುರ್ಬಳಕೆ ಮಾಡ್ತೀರಿ ಸರ್ಕಾರಿ ವಾಹನ. ಹಾಂ, ಪೇಷಂಟ್ ತಗೊಂಡು ಸರ್ಕಾರಿ ವಾಹನದಾಗ ಬಿಡ್ತಾರೆ. GPS ತಗೋರಪ್ಪ, GPS photo ತಗೋ. ನಾಳೆ ಒಂದು
ಎಲ್ಲೇದ್ರಿ?
ದೇವರಹಿಪ್ಪರಗಿ ಒಳಗೆ ಯಾವ ಇಲಾಖೆ KA 28 C 9829 ಯಾವ ಇಲಾಖೆ ಗಾಡಿ, ಯಾವ ಆಫೀಸರ, ಏನು ಎತ್ತ ಹೇಳ್ರಿ ತಾವು.
ಸರ, ನಮ್ ತಾಲೂಕ್ ಪಂಚಾಯತಿ ಹೇಳ್ರಿ. ನಮ್ ಸ್ವಲ್ಪ ಸಮಸ್ಯೆ ಇದ್ರಿ ಕಳ್ಸಿರಿ ಹೇಳ್ರಿ.
ಸರ್ಕಾರಿ ವಾಹನ ನೀವು ಪೇಷಂಟ್ ಒಯ್ಯಕ್ಕೆ ಅಥವಾ ನಿಮ್ಮ ಆಫೀಸ್ಗೆ ಇಲಾಖೆಗೆ ಯೂಸ್ ಮಾಡ್ಬೇಕಂತಿಟ್ರು?
ಸರ್, ಇಲಾಖೆಗೆ ಯೂಸ್ ಮಾಡಕ ಐತ್ರಿ, ಇವತ್ತು ರಜೆ ಇರೋದ್ರಿಂದ.
ಇವರೇ ನಾನು ಟ್ಯಾಕ್ಸ್ ಕಟ್ಟಾಕ್ತೀನಿ, ನಿಮಗೆ ಅರ್ಥ ಆಗತ್ತಿಲ್ಲ ರೀ?
ಹಾ ರೀ.
ಹಾಂ, ನಾವು ಟ್ಯಾಕ್ಸ್ ಕಟ್ಟಾಕ್ತೀವಿ. ಸಂಡೇ ದಿನ ನೀವು ವೆಹಿಕಲ್ ತೊಗೊಂಡು ಎಲ್ಲಿ ಎಲ್ಲಿ ಹೊಂಟ್ರಿ ನೀವು? ಎಲ್ಲಿ ಹೋಗುದ್ರಿ? ಹಾಸ್ಪಿಟ್ಲ್ ಹೋಗುದ್ರಿ?
ಹೌದ್ ಸರ್.
ಹಾಸ್ಪಿಟ್ಲ್ ಯೂಸ್ ಮಾಡ್ಬೋದು ರೀ?
ಇಲ್ಲ ಸರ.
ಹಾಂ, ಯೂಸ್ ಯಾಕೆ ಮಾಡತ್ತೀರಿ?
ಮತ್ತ
ಯೂಸ್ ಮಾಡಲಿಲ್ಲ ಅಂದ್ರೆ
ಹೋರಿ.
ಯೂಸ್ ಯಾಕೆ ಮಾಡತ್ತೀರಿ ಅಂತ ಕೇಳ್ತೇನೆ ರೀ.
ಯೂಸ್ ಯಾಕೆ ಮಾಡತ್ರಿ ಅಂದ್ರಿ?
ಇವತ್ತು ಸಂಡೇ, ಇವತ್ತು ಸುಟ್ಟಿ, ಹೌದಾ? ನೀವು ಏನು ಆಫೀಸರ್ ನೀವು?
ಎಕ್ಸಿಕ್ಯೂಟಿವ್ ಆಫೀಸರ್ ಅದಾರಿ.
ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ರೆ ಹೋಗ್ಬೋದಂತ ತಿರ್ಗಾಡ್ಬೋದು ರೀ?
ವರ್ಕ್ ಇದ್ರ ಆಫೀಸ್ ವರ್ಕ್ ಇದ್ರ ಹೋಗ್ಬೋದ್ರಿ.
ಆಫೀಸ್ ವರ್ಕ್ ಇದ್ರೆ ಸಂಡೇನ ಯೂಸ್ ಮಾಡ್ಬೋದ್ರಿ? ಎಲ್ಲೇ ನಿಮ್ಮ ಹತ್ರ ಏನು ಆದೇಶ ಗಿದೇಶ ಅದೇನ್ರಿ?
ಆಯ್ತ್ ಸರ್, ಈಗ ಏನ್ ಆಗ್ಬೇಕು ಹೇಳ್ರಿ.
ಏನೂ ಆವಾಗ ಇಲ್ಲಿ ಸುದ್ದಿ ಮಾಡ್ತೀವಿ, ಅದು ಬಿಟ್ಟು ಏನಾಗಲ್ಲ. ನಿಮ್ಮ DC ಅವ್ರಿಗೆ GPS location ಕೊಡ್ತೀವಿ, ಅಲ್ಲಿ ಬಂದು ಉತ್ತರ ಕೊಡ್ರಿ ನಮ್ಗೆ.
ತಾವ್ ಯಾರ್ ಸರ್ ಮಾತಾಡೋದ್ರಿ?
ನಾ ಸಂಗಮೇಶ್ ಇದ್ದಾಳೆ, ಜಿಲ್ಲಾ ಪತ್ರಕರ್ತ ಸಂಘದ ಅಧ್ಯಕ್ಷ ಮಾತಾಡಿದ್ರಿ.
ಅವ್ರೇನ ಮಲ್ಲು ಸರ್ ಗೊತ್ತಾರ್ರಿ?
ನನಗೆ ಯಾರೂ ಗೊತ್ತಿಲ್ಲ, ಸುದ್ದಿ ಮಾಡ್ತೀನಿ, ಆಮೇಲೆ ಗೊತ್ತು ಮಾಡ್ರಿ ನನಗೆ ಯಾರು ಇದ್ರು.
ಆಯ್ತು ಸರ್, ನಾ ಭೇಟಿ ಆಗ್ತೀನಂತ್ರಿ, ಬಿಡ್ರಿ.
ಬಿಡು, ಸುದ್ದಿ ಮಾಡಿಬಿಡ್ತೀನಿ ರೀ. ಅಲ್ಲಿ ನಿಮ್ಮ ಗಾಡಿ ಹಿಡ್ಕೊಂಡಿದ್ರಲ್ಲ, ಕಳಿಸ್ತೀನಿ ನಿಮ್ಮ ಗಾಡಿ.
ನಾನ್ ಭೇಟಿ ಆಗ್ತೀನಿ ನಿಮಗ್. ನಾ ಸಿಂಧಿ ಬಾಬು ರಾಠೋಡ್ ಇದೀನ್ರಿ.
ಬಾಬು ರಾಠೋರ್ ಇದ್ರೆ ಬಿಡ್ಬೇಕೇನ್ರಿ ಗಾಡಿ ನಾವು?
ನೋಡ್ರಿ, ನಾವ್ ಲೋಕಲ್ದವ್ರ ಇದೀವ್ರಿ, ನಮ್ದೇ ಆದ ಗಾಡಿ ಬಿಡ್ರಿ.
ಅಲ್ಲ, ನಿಮ್ದಲ್ಲ ರೀ, ನಮ್ದು ಇದು ಸರ್ಕಾರಿ ವಾಹನ, ನಮ್ದು ಇದು, ನಿಮ್ದಲ್ಲ.
ಸರಿ ಸರ, ನಾನ್ ನೀವು ಭೇಟಿ ಆಗ್ತೀನಂತ್ರಿ.
ಹ್ಞೂ, ನಿಮ್ದಂತ ಯಾಕೆ ಹೇಳ್ತೀರಿ? ನಿಮ್ದು ಇದು ವಾಹನ ತೊಗೊಂಡ್ರಿ ನೀವು ಖರೀದಿ ತೊಗೊಂಡ್ರಿ, ಖರೀದಿ ತೊಗೊಂಡ್ರಿ ಗಾಡಿ ಇದು.
ಹೋರಿ.
ನಿಮ್ಮ ಲಾಗ್ ಬುಕ್ ಎಲ್ಲದ್ರಿ? ಲಾಗ್ ಬುಕ್ ತೆಗೀರಿ. ಲಾಗ್ ಬುಕ್ ತೋರ್ಸೋದು ನಿಮ್ಮ ಡ್ರೈವರ್ಗೆ.